ನಾನು ಇಲ್ಲಿ ಸಾಮೆ ಪೌಡ್ರನ್ನು ರೆಡಿ ಮಾಡೋಕ್ಕೋಸ್ಕರ ಇಲ್ಲಿ ಸಾಮೆನ ನೀಟಾಗಿ ತೊಳ್ಕೊತಾ ಇದ್ದೀನಿ. ನೋಡ್ಬೋದು ಇಲ್ಲಿ ನೀಟಾಗಿ ತೊಳ್ಕೊಂಡು ಅದನ್ನು ನೀರೆಲ್ಲ ಸೋರಿಸಿ ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ನಾನು ನೀಟಾಗಿ ತೊಳ್ಕೊತಾ ಇದ್ದೀನಿ, ನೋಡ್ಬೋದು. ಮತ್ತು ತೊಳೆದು ಓವರ್ ನೈಟ್ ಅದನ್ನು ನಾನು ಇವಾಗ ನೆನೆಸ್ಕೊತೀನಿ. ಓವರ್ ನೈಟು ನೀರಿನಲ್ಲಿ ಅದನ್ನು ನೆನೆಸಿ ಇಟ್ಬಿಡ್ತೀನಿ. ಮತ್ತು ಇಲ್ಲಿ ನೀವು ನೋಡ್ಬೋದು ಅರ್ಕನ ನಾನು ನೀಟಾಗಿ ತೊಳ್ಕೊತಾ ಇದ್ದೀನಿ. ಅದನ್ನು ಕೂಡ ರಾತ್ರಿ ಫುಲ್ಲು ನೆನೆಸಿಡೋದಕ್ಕೆ ಅಂದ್ಬಿಟ್ಟು ನೀಟಾಗಿ ಎರಡು ಸಾರಿ ಒಂದು ವಾಶ್ ಮಾಡ್ಕೊತಾ ಇದ್ದೀನಿ ನೋಡಿ. ವಾಶ್ ಮಾಡಿಕೊಂಡು ಅದನ್ನು ನೀರೆಲ್ಲ ತೆಗೆದು ಅದನ್ನು ರಾತ್ರಿ ಫುಲ್ಲು ಅದನ್ನು ನೆನೆಸಿಡ್ತಾ ಇದ್ದೀನಿ. ಮತ್ತು ನೋಡಿ ಇಲ್ಲಿ ನಾನು ರಾತ್ರಿ ಫುಲ್ಲು ನೆನೆಸಿದ್ದಾದಮೇಲೆ ಅರ್ಕ ಮತ್ತು ಸಾಮೆನ ನೀರು ತೆಗೆದು ಇಲ್ಲಿ ಸೋರಾಗಿ ಬಿಟ್ಟಿದ್ದೀನಿ. ಮತ್ತು ಅದನ್ನು ಕಡಿಮೆ ಬಿಸಿಲಿದ್ದಾಗ ಅದನ್ನು ನಾನು ಒಣಗೋಕ್ಕೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಬಿಳಿ ಬಟ್ಟೆನಲ್ಲಿ ಒಣಗಿಸ್ಕೊಂಡಿದ್ದೀನಿ ನೋಡಿ, ಒಣಗಿಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಹಾಕಿದ್ದೀನಿ. ಮತ್ತು ಅದು ಒಂದು 2 ಡೇಸ್ ಒಣಗಿದ ನಂತರ, ತುಂಬ ಬಿಸಿಲಲ್ಲ, ಮೀಡಿಯಮ್ ಬಿಸಿಲಲ್ಲಿ ಹಾಕ್ಕೊಂಡು ಒಣಗಿಸಿದ ನಂತರ ನಾನು ಇಲ್ಲಿ ಸಾಮೆನ ನಾನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸಾಮೆನ ಫ್ರೈ ಮಾಡಿಕೊಂಡು ಇಲ್ಲಿ ನಾನು ಇಟ್ಕೊತಾ ಇದ್ದೀನಿ, ನೋಡ್ಬೋದು ಇಲ್ಲಿ. ಮತ್ತು ಇಲ್ಲಿ ಸಾಮೆ ಮತ್ತು ಅರ್ಕ ಎರಡೂ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು ಇಲ್ಲಿ ನೀವು. ನಂತರ ಇದಕ್ಕೆ ನಾನು ಪಂಪ್ಕಿನ್ ಸೀಡ್ಸ್ ಹಾಕ್ಕೊತಾ ಇದ್ದೀನಿ. ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸ್ನ ಇಲ್ಲಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಎರಡೂ ಕೂಡ ನಾನು ಫ್ರೈ ಮಾಡಿ ಇಟ್ಟಿದ್ದು ಆಗಿದೆ, ಸಾಮೆ ಮತ್ತು ಅರ್ಕನ. ನಂತರ ಇಲ್ಲಿ ನಾನು ಇದನ್ನು ಹುರ್ಕೊತಾ ಇದ್ದೀನಿ, ನೋಡ್ಬೋದು ಇಲ್ಲಿ. ಇದು ತುಂಬ ಒಳ್ಳೆಯದು, ಇದು ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸು ನಾವು ಸಿರಿಧಾನ್ಯ ಜೊತೆಗೆ ಹಾಕೊಳ್ಳೋದ್ರಿಂದ ನಮಗೆ ತುಂಬ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಅದ್ರ ಜೊತೆಗೆ ಈ ಎರಡು ಸೀಡ್ಸ್ನ ನೋಡಿ ಇಲ್ಲಿ ಫ್ರೈ ಮಾಡಿದ ನಂತರ ಅಲ್ಲಿಗೆ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ, ನೋಡ್ಬೋದು ಇಲ್ಲಿ.
ಅದೇ ರೀತಿ ಇಲ್ಲಿ ನಾನು ಅರ್ಕಾಗೂ ಕೂಡ ಇದನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಸಾಮೆ ಮತ್ತು ಅರ್ಕ ಎರಡು ಪೌಡ್ರೂ ಒಟ್ಟೊಟ್ಟಿಗೆ ಕೂಡ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಅದಕ್ಕೆ ನಾನು ಕೇರಳದು ಬ್ರೌನ್ ರೈಸ್ ಅಂತ ಬರುತ್ತೆ, ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ ಸ್ವಲ್ಪ 250 ಗ್ರಾಮ್ ಅಷ್ಟು. ಇಲ್ಲಿ ನೋಡ್ಬೋದು ಪೌಡರ್ ರೆಡಿ ಆಯಿತು. ನಾನು ನಂತರ ಮಿಕ್ಸ್ ಮಾಡ್ಕೊಂಡು ಮಿಷಿನ್ ಮಾಡಿಸ್ಕೊಂಡು ಬಂದಿದ್ದೀನಿ. ಈ ಥರ ಬಂದಿದೆ ಪೌಡ್ರು ಫ್ರೆಂಡ್ಸ್. ಮತ್ತು ತುಂಬ ನೈಸಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ. ಇದು ತುಂಬ ಹೆಲ್ತಿಯಾಗಿರುತ್ತೆ. ಮತ್ತು ಯಾರಿಗೆ ಟೈಮ್ ಇಲ್ಲ ನಮಗೆ ಈ ಸಿರಿಧಾನ್ಯ ಎಲ್ಲ ಉಪಯೋಗಿಸೋದಕ್ಕೆ, ಅದು ನೆನೆಸಿ ಎಲ್ಲ ನಮಗೆ ಟೈಮ್ ಆಗಲ್ಲ ಅನ್ನೋರು ಇದನ್ನು ಆರಾಮಾಗಿ ನೀವು ಉಪಯೋಗಿಸ್ಕೋಬೋದು. ಯಾಕೆಂದರೆ ಅದನ್ನು ರಾತ್ರಿ ಫುಲ್ಲು ನಾನು ನೆನೆಸಿಟ್ಟಿರೋದ್ರಿಂದ ನಿಮಗೆ ಹೆಲ್ತ್ ಬೆನಿಫಿಟ್ಸು ಅದರಿಂದ ನಿಮಗೆ ತುಂಬ ಸಿಗುತ್ತೆ ಫ್ರೆಂಡ್ಸ್. ನೋಡ್ಬೋದು ನೀವು, ನಾನು ರೊಟ್ಟಿನೂ ಕೂಡ ರೆಡಿ ಮಾಡಿಬಿಡ್ತಾ ಇದ್ದೀನಿ. ನಾನು ಪೌಡ್ರು ಮಾಡಿದ ನೈಟೇ ಡಿನ್ನರ್ಗೆ ಅಂತೇಳಿ ನಾನು ರೊಟ್ಟಿನ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಬಂದಿದೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೆ ಯಾವುದೇ ರೀತಿ ನಾನು ಚಿರೋಟಿ ರವೆ ಏನೂ ಮಿಕ್ಸ್ ಮಾಡಿಲ್ಲ, ಜಸ್ಟ್ ಏನು ಪೌಡ್ರಿದೆ ಅದನ್ನೇ ನಾನು ಮಿಕ್ಸ್ ಮಾಡಿ ರೊಟ್ಟಿ ಹಾಕಿರೋದು. ಏನಂದರೆ ಇಮಿಡಿಯೇಟ್ ನಾನು ಕಲಿಸ್ಬಿಟ್ಟು ಹಾಕ್ತೆ, ಈ ಥರ ಬಂದಿದೆ. ಸ್ವಲ್ಪ ನೆನೆಸಿದ್ರೆ ಇನ್ನೂ ಚೆನ್ನಾಗಿ ಬರ್ಬೋದೇನೋ, ಬಟ್ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್.